ಅಯ್ಯೋ, ನನ್ನ ಮಗಳು ಭಾಳ ಹಾಳು ಮಾಡಿಬಿಟ್ರಲ್ಲ ಅಪ್ಪು. ನನ್ನ ಮಗಳಿಗೆ ದೊಡ್ಡ ದೊಡ್ಡ ಕೆಲಸದವರೆಲ್ಲ ಬಂದಿದ್ರು. ನಾನು ಮದುವೆ ಮಾಡ್ಕೊಡ್ದನಿಯ, ನಮ್ಮ ಅತ್ತಿಗೆ ಮನೆ ಬೆಳಗದ ಅಂದ್ಬಿಟ್ಟು ನಾನು ಇವ್ರಿಗೆ ಮದುವೆ ಮಾಡ್ಕೊಟ್ಟಿದ್ಕೆ ಇವತ್ತು ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ರಲ್ಲಪ್ಪ. ನಾನು ಹೇಳ್ಲಿಲ್ವ ಅದಕ್ಕೆ? ನಾನು ಹೇಳ್ಲಿಲ್ವಾ ಇವರೆಲ್ಲ ಸೇರ್ಕೊಂಡು ನಾಟಕ ಮಾಡ್ತಾವ್ರೆ ಅಂದ್ಬಿಟ್ಟು? ಇರ್ಲೆ, ನೀನೇ ನೀನು ಏ ಹೇಳ್ಲಿಲ್ವ ಅವಳು ನಮ್ಮ ಲಕ್ಷ್ಮಿ ನೆನ್ನೆ ಬಂದವನೇ ಅಂತ? ಎಲ್ಲಾರು ಬಾವನ ಜೊತೆ ಎಲ್ಲರೂ ಹೋಗಿದ್ದದೆ ಹೆಂಗೋ. ಗಂಡ್ಸ ಸರ್ಗೆ ಗಂಟೆ ಹಾಕೊಂಡು ಕುತ್ಕೊಳಕ್ಕದ? ಸುಮ್ಮನೆ ನೀರು ಇದೊಳೆ ಸರಿಕಂತ ಹಾಕು. ಅದಕ್ಕೆ ಅವ್ನು ಇಲ್ಲಿ ಬಂದಿಲ್ಲ ಕಣದಕ್ಕೆ. ಅವ್ನು ಹೋಗಿರೋದೇ ಅವ್ನು ನೋಡಕ್ಕೆ ಹೋಗಾನೆ, ಅವ್ನು ನೀರು ಏರ್ತಿ ನೋಡಕ್ಕೆ ಹೋಗಾನೆ. ನಂಗೆ ನಿಜಕ್ಕೂ ಯಾಕಾರು ಮದುವೆ ಮಾಡ್ಕೊಟ್ಟು ಅನ್ಬಿಟ್ಟದೆ ಅನ್ಸ್ಬಿಟ್ಟದೆ ಕಣದಕ್ಕೆ. ನಿಜವಾಗ್ಲೂ ಬೆಳಗಾನ ನಿದ್ದೆ ಬರೋಕಿಲ್ಲ ಕಣದಕ್ಕೆ. ಒಂದು ಹೊತ್ತಿನಲ್ಲಿ ಎದ್ದು ಕೂತ್ಕೊತೀನಿ. ಎಲ್ಲ ಅಲ್ಕೊಂಟೋಗಿ ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟನು ಇವನು ಅಂತ ನಾನು ಯತ್ನೆ ಮಾಡಿ ಮಾಡಿ ಮಾಡ್ತಾ ಕುಂತೀವಿ. ನೆಮ್ಮದಿ ಅನ್ನೋದಿಲ್ಲ ಕಣದಕ್ಕೆ ನನಗೆ ನೋಡೋದಕ್ಕೆ. ನೋಡು, ಗದೆ ತಾವಿದ್ನ ಈಗ ತೋಟ ತಗ ಬಂದ್ವಿ, ಇಲ್ಲಿದ್ದಾನ ಅಲ್ಲಿ ಅಲ್ತಾವ್ ಇರ್ಬೋದು ತಾನೆ. ಇದು ಯಾಕೆ ಹಿಂಗೆ ಕೂತಿದ್ದೀನಿ ನೀನು? ನಡಿ ನೋಡೋದ, ಅಲ್ತಾವ್ ಇದ್ಗಿದ್ದಾನೆ ಹೆಂಗೋ. ಬಾ ಅದಕ್ಕೆ ಬಾ, ಅದು ಒಂದು ಹಾಗೆ ಹೋಗ್ಲಿ ಬಾ, ಅದು ಒಂದು ಆಗೋಲಿ ಬಾ. ನನಗೆ ಗೊತ್ತು ಕತೆ, ಯಾರು ಹೇಳಿದ್ರು ನಾನು ನಂಬಕ್ಕಿಲ್ಲ ಕದ್ ಬದುಕೆ. ಇಲ್ಲಿಗೆ ಯಾಕೆ ಬಂದನು? ಹೇಳ್ದಂಗೆ ಕೇಳ್ದಂಗೆ ತಂಗಿ ಮನೆಗೆ ಕದ್ದು ಬರ್ಬೇಕದ್ಕೆ. ಅದ್ರಲ್ಲೇ ಗೊತ್ತಾಕಿಲ್ವ ಅದಕ್ಕೆ? ಅದ್ರಲ್ಲೇ ಗೊತ್ತಾಕಿಲ್ವ? ಭಾಳ ಅನ್ಯಾಯ ಮೋಸ ಮಾಡ್ಬಿಟ್ರು ಕನದ್ಕೆ ನನ್ನ ಮಗಳಿಗೆ. ನನ್ನ ಮಗಳು ಹಾಕು ಹೋದಳಲ್ಲ, ಮುರ್ಗ್ ಬಂದಳಲ್ಲ, ಏನೂ ಗೊತ್ತಾಗಕ್ಕಿಲ್ಲ. ಅಯ್ಯೋ, ನಮ್ಮ ಅತ್ತಿಗೆ ಮನೆ ಬೆಳಗ್ಲಿ ಅಂದ್ಬಿಟ್ಟು ಮದುವೆ ಮಾಡ್ಕೊಟ್ಟಿದ್ಕೆ ಇವತ್ತು ನನ್ನ ಮಗಳು ಬಾಳ್ಗೆ ನಾನೇ ಮಣಸುರ್ದಂಗೆ ಆಗೋಯ್ತದಕ್ಕೆ. ಇಲ್ಲ ಚಾಮಿ, ನಾನು ಹೇಳೋಣ ಒಂದು ಮಾತಾ? ಸುಮ್ಮನೆ ನಡಿ ನೀನು ಬಾಯಿ ಮುಚ್ಕೊಂಡು. ಇಲ್ದವ್ರು ನಾನು ಸುಮ್ಮನೆ ಅದನ? ನನ್ನ ಮಗನಿಗೆ ಯಾವ ಶಿಕ್ಷೆ ಕೊಡಬೇಕು ಕೊಡ್ತೀನಿ, ಕಟ್ಟಾಕ್ತೀನಿ ಮನೇಲಿ ಹಗ್ಗ ತಕೊಂಡು ಕಟ್ಬಿಟ್ಟು ಹುಳ್ಳಾಕ್ತೀನಿ. ಅವ್ನು ಎಲ್ಲೂ ಹೋಗಂಗಿಲ್ಲ ಹಂಗೆ, ಸರಿಯಾ? ನೀನು ಯಾಕೆ ತಲೆಗೆಡ್ಸ್ಕೊಂಡು? ಇವತ್ತು ಒಂದು ದಿವಸ ಹೋಗ್ಬಿಟ್ಟು ಬಂದ್ಬಿಟ್ರೆ ಏನಂತ ಅಕಸ್ಮಾತ್ ಒಂಟೆ ಹೋಗಿದ್ದ ಅನ್ಕೋ. ಹೋಗ್ಬಿಟ್ಟು ಬಂದ್ಬಿಟ್ರೆ ಅವ್ನು ಬದುಕಂದಾನ? ನನ್ನ ಕೈಲಿ ಚಂದಾಗಿ ಉಗ್ದು ಉಪ್ಪಾಕಿ ಅವನ್ನ ಯಾವ ಥರ ಕಟ್ಟಾಕ್ಬೇಕು ನನ್ನ ಮನೆ ಒಳಗೆ ಕಟ್ಟಿ ಹುಳ್ಳಾಕ್ತೀನಿ, ಸರಿಲೇ? ಸರಿ, ಎಷ್ಟು ಸತಿ ಹೇಳ್ದೆ ಅದಕ್ಕೆ? ಎಷ್ಟು ಹಗ್ಗಗಳು ತಂದು ಕೊಟ್ಟಿದ್ದರು. ಎಲ್ಲಿ ಹೋದ್ರು ನಾನು ಅದಕ್ಕೆ ಒಂದು ಹಗ್ಗ ತಗೊಳ್ಳಿ, ಕಟ್ಟಕ್ಕಾಯ್ತದೆ ಕಟ್ಟಕ್ಕಾಯ್ತದೆ ಅಂತ ನಾನು ಹೇಳಿಲ್ವಾ? ನಾನು ಅವತ್ತೇ ಹೇಳ್ದೆ ಮದುವೆ ಆದ ಮಾರನಾಗೆ ಅದಕ್ಕೆ ಇವನ್ನ ಕಟ್ಟಾಕ್ಬಿಡಿ, ಇವನ್ನ ಮನೇಲಿ ಬಿದ್ದಿರಲಿ ಇವನು, ಹೊಸ ಕಟ್ಟಾಕಂಗೆ ಕಷ್ಟ ಕಟ್ಟಾಕ್ರದಕ್ಕೆ ನೀವು ಅಂತ ನಾನು ಅಂದೆ. ನನ್ನ ಮಾತು ನೀವು ಕೇಳಲಿಲ್ಲ. ಅವನ ಸ್ವತಂತ್ರವಾಗಿ ಬಿಟ್ಟೆ ತಪ್ಪು ಮಾಡ್ಬಿಟ್ರಿ ಕಣದಕ್ಕೆ ನೀವು ಕಟ್ಟಾಕ್ಬೇಕಾಗಿತ್ತು. ಆಯಿತು ನಡಿ, ಬರ್ಲಿ. ಅವ್ನು ಏನಾದ್ರು ಹೋಗಿರೋ ಗ್ಯಾರಂಟಿ ಆದರೆ ಮನೇಲಿ ಹಗ್ಗ ಕಟ್ಟಾಕದೆ ಹಗ್ಗ ಕಟ್ಟಾಕದೆ ಯಾಕಂತ ನಡಿ. ನೀನು ತಲೆಗೆಡ್ಸ್ಕೊಂಡ ನೀನು. ನಡಿ ಚಮಿ, ನಡಿ ನಡಿ. ಇಲ್ಲ ಬಿಡ್ರದಕ್ಕೆ ನೀವು ನಿಮಗೂ ಎಲ್ಲ ಅವಳ ಕಂಡ್ರೆ ಆಸೆನೇ ಇರ್ಬೋದು ಕತೆ. ನನಗೆ ಯಾಕೆ ಆಸೆ ಮಾಡಿದ್ರೆ? ಅವಳನ್ನ ಎತ್ಕೊಟ್ಟಿದ್ದಾಳೆ, ನನ್ನ ವಂಶ ಬೀಳುತ್ತಾ ಇದ್ದಾಳೆ. ನನ್ನ ವಂಶ ಬೀಳುತ್ತಾ ಇರೋದು ಯಾರು? ಯಾರು? ಮಾದೇವಿ ತಾನೇ ನಿಮ್ಮ ಮಗಳು. ಅವಳ ಮೇಲೆ ನಾನು ಪ್ರಾಣ ಮಡಿಕೊಂಡಿನಿ. ಅವಳು ಏನು ಕೇಳಿದ್ರು ತಕೊಟ್ಟಿನಿ. ಹೋದವರ ಕಾಸು ಸರ ಬೇಕು ಅಂದ್ಲು, ಈಗ ವಾರ ಜುಮ್ಕಿ ಬೇಕು ಅಂದ್ಲು. ಅವಳಿಗೆ ಕೇಳಿ ಕೇಳ್ದಂಗೆಲ್ಲ ತಕೊಡ್ತೇನೆ. ಅದಕ್ಕೆ ಎಷ್ಟು ಪ್ರೀತಿಯಿಂದ ನೋಡ್ಕೊತೇವೆ. ಏನದಕ್ಕೆ ಕಮ್ಮಿ ಮಾಡಿದಾನೆ? ಅವಳಿಗೆ ಏನು ಅರೆಯಾಗಿದ್ದದು? ಉಣ್ಣಕ್ಕೆ ತಿನ್ನಕ್ಕೆ ಕರೆ ಮಾಡಿದಾನ? ಅವ್ಳು ಕೇಳಿ ಕೇಳಿದ್ದೆ ಮಾಡ್ಕೊಡ್ತೇನೆ. ಅದಕ್ಕೆ ಏನು ತೊಂದರೆ ಕೊಟ್ಟಿದ್ದಾನೆ ಅದಕ್ಕೆ ನಾನು? ಯಾಕೆ ಹಿಂಗೆ ಅಡೀರಿ ನೀವು? ಸುಮ್ಕಿರಿ ನೀವು. ನಾನು ಇಲ್ವಾ? ಅವ್ನು ನನ್ನ ಮಾತು ಮೀರಿ ಹೋಯ್ಕಿಲ್ಲ. ನನ್ನ ಮೇಲೆ ಆಣೆ ಮಾಡ್ಬಿಟ್ಟು ಅವ್ನು ಹೋಗ್ಬಿಟ್ರೆ ಅವನು ಬದುಕಂಡನ? ನನಗೆ ಗೊತ್ತಾದ್ರೆ ಹೇಳಿ, ಆಣೆ ಮಾಡ್ಬಿಟ್ಟು ಹೋಗಿರೋದು ಅವನು. ನನ್ನ ಮಗ ಹಂಗೆಲ್ಲ ಹೋಗಿಲ್ಲ, ಸುಮ್ಮನಿರಿ. ಅಯ್ಯೋ, ಅದಕ್ಕೆ ದಡ್ಡ ಅದಕ್ಕೆ ಕನದಕ್ಕೆ ನೀನು ನಿಜಕ್ಕೂ ದಡ್ಡಿ ನೀನು, ದಡ್ಡಿ ಕನದಕ್ಕೆ ನಿಜವಾಗ್ಲೂ ನೀನು ನೀನು ದಡ್ಡಿ ಆಗಿರೋದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು. ನೋಡೋದು ನಡಿಲೆ, ಅಲ್ಲಿ ನಡ್ಲೆ, ನೋಡೋದು ಅಲ್ತಾವು. ಎಲ್ಲದಕ್ಕೆ ಎಲ್ಲಿದ್ದಾನೆ ಇಲ್ಲಿ? ಒಂದು ಅರ್ಪಿಳ್ಳನೂ ಇಲ್ವಲ್ಲ. ಎಲ್ಲದಕ್ಕೆ ನಮಗೆ ಭಾಳ ಮೋಸ ಮಾಡ್ತಾವ್ರೆ ಕನದಕ್ಕೆ, ಭಾಳ ಅನ್ಯಾಯ ಮಾಡ್ತಾವ್ರೆ ಕನದಕ್ಕೆ ನಮ್ಮನ್ನ. ಅಯ್ಯೋ, ಅದಕ್ಕೆ ಯಾಕದಕ್ಕೆ ನೀವು ಅರ್ಥ ಮಾಡ್ಕೊತಿಲ್ಲ?
ಯಾಕೆ ನೀವು ಅರ್ಥ ಮಾಡ್ಕೊತಾ ಇಲ್ಲ? ಹೇಗಿತ್ತೆ ಬೆಂಕಿ ಇಕ್ಕ. ಅಲ್ಲ, ನೀನು ಹೇಳಂಗೆ ತೋಟ ತಾವು ಇಲ್ಲ, ಹೊಲ್ತಾವು ಇಲ್ಲ, ಗದೆ ತಾವು ಇಲ್ಲ ಅಂದ್ರೆ ಇನ್ನೆಲ್ಗೆ ಹೋಗಿದ್ದಾನು? ನನ್ನ ಮೇಲೆ ಆಣೆ ಮಾಡ್ಬಿಟ್ಟು ಅವನು ಹೋದ್ರೆ ಅವನ್ನ ನಾನು ಸುಮ್ಮನೆ ಬಿಟ್ಕೊಟ್ಟನ? ಆ ನನ್ನ ಮಗನ ಕಟ್ಟಾಕ್ತೀನಿ ನಡಿ. ನೀನು ಹೇಳೋದು ಸರಿ ಕಣ. ಮಾತು ಕೇಳೋದಕ್ಕೆ ಅವ್ನು ಕಟ್ಟಾಕ್ರದ್ಕೆ, ಇಲ್ಲ ಅಂದ್ರೆ ಅವನು ಹೊಂಟೋಯ್ತಾನೆ ಕಣದ್ಕೆ. ಅವಳು ನುಡಿಕೊಂಡು ನನ್ನ ಮಗಳು ಉಳ್ದಳ, ನಿಮ್ಮ ಸೊಸೆ ನಿಮ್ಮ ವಂಶ ಬೆಳಗ್ಗೆ ಬಂದವಳೆ, ನನ್ನ ಮಗಳು ಬಸ್ರಿ ಆಗೋಳೆ ಕಣದ್ಕೆ. ಅದು ಅರ್ಥ ಮಾಡ್ಕೊಳ್ರದ್ಕೆ. ಅವಳು ಗೊತ್ತಾದ್ರೆ ಜೀವ ಕಳ್ಕೊಬಿಡ್ತಾಳೆ. ನೋಡ್ ಚಮಿ, ನೀನೇನು ತಲೆಗೆಡ್ಸ್ಕೊಬೇಡ. ನಾನಿಲ್ವಾ? ನಾನು ಸೊಸೆಗೆ ಮಾತ್ರ ಏನು ಹೇಳಕ್ ಹೋಗ್ಬೇಡ. ನಮ್ಮ ವಂಶದ ಮಗಿನ ಹೊಟ್ಟೆ ಒಳಗೆ ಮಡಿಕೊಂಡು ಕೂತಿರೋಳು ಅವಳು. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಯತ್ನೆ ಮಾಡಿ ನನ್ನ ಗಂಡಂಗೆ ಮೋಸ ಮಾಡ್ದ ಅಂದ್ಬಿಟ್ಟು ಯತ್ನೆ ಮಾಡಿ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಮ್ಮ ಮಗವ ಇದಾಕಿಲ್ವಾ? ಹಾಂ, ಬೇಡ, ಏನು ಹೇಳಕ್ ಹೋಗ್ಬೇಡ. ನನ್ನ ಮಗಳು ಗೊತ್ತಾದ್ರೆ ಜೀವ ಕಳ್ಕೊಬಿಡ್ತಾಳೆ ಕನತ್ಕೆ. ಆಮೇಲೆ ನಿಮ್ಮ ನಿಮ್ಮ ವಂಶದ ಕುಡಿನೂ ಹೊಂಟೋಯ್ತದೆ. ಅದಕ್ಕೆ ಹೇಳ್ತಾ ಇರೋದು, ನೀನು ಏನು ಹೇಳ್ಬೇಡ ಅಂತ. ಸರಿ ಕನತ್ಕೆ, ಆಯ್ತು, ನಾನು ಏನು ಹೇಳಕ್ಕಿಲ್ಲ ಬಿಡಿ.
ಅದೇ ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ತಾನೇ ಬಂದ.
ಓ, ಇದಕ್ಕೆ ಹಿಂಗೆ ಅಳ್ತಾ ಇದ್ದಾರೆ ಇವರು?
ಅಯ್ಯ, ಸುಮ್ಮನೆ ಅಳ್ತಾವಳೆ, ಅದಕ್ಕೆ ಅಳ ನಿನ್ಸು. ವೆಂಕಟೇಶ.
ಅಯ್ಯೋ ಅಲ್ಲ ಕಣತೆ, ಅವರು ಎರಡನೇ ಮದುವೆ ಆದ್ಮೇಲೆ ನಮ್ಮನೇಲಿ ನೆನಪಲ್ಲಿ ಇಟ್ಕೊಂಡಿದ್ದಾರೆ ಅವರು. ಹೇಳಿ ಹೆಂಗೋ ಸೌಭಾಗ್ಯ ಇದ್ದಾಗ ಅಣ್ಣ ಅಣ್ಣ ಅನ್ಕೊಂಡು ಆಸೆಯಿಂದ ಕರೆದು ಬಾವಣಿಸ್ತಿತ್ತು ನಾದ್ನಿನುವೆ ನಾದ್ನಿ ಗಂಡನುವೆ. ಈಗ ಯಾರು ಕರೆಯೋರಿದ್ದಾರವ? ಎಲ್ಲ ಅವ್ರವ್ರ ಇಸ್ಪಿರಿ ಅವ್ರವ್ರಿಗೆ ಕೂತದೆ.
ಬಂದಿಲ್ವಾ ಹಂಗಾರೆ ವೆಂಕಟೇಶ?
ಎಲ್ಲಿ ಬಂದಿದ್ದಾರೆ ಅವರು? ಎಲ್ಲಿ ಬಂದಿದ್ದರು ಅವರು? ನಮ್ಮನ್ನ ನೆನ್ಸ್ಕೊ ಕೂತಿದ್ದಾರ ಬರೋಕೆ? ಯಾವಾಗ ಎರಡನೇ ಮದುವೆ ಆದ್ರು ಅವತ್ತಿಗೆ ಬಿಟ್ಟು ಹಾಕೋರ್ಕತ್ ಬಿಡಿ. ಸೌಭಾಗ್ಯ ಇದ್ದಾಗ ನಮ್ಮ ಪರಿಸ್ಥಿತಿ ಹಿಂಗಿತ್ತ? ಆರ್ಕೆ ಮೂರ್ಕೆ ಅವಳು ಗಂಡ ಕರ್ಕ ಬರೋಳು, ನಾವು ಬರೋವು, ಎಷ್ಟು ಚೆನ್ನಾಗಿತ್ತು ಸಂಸಾರ. ಕಿರಿ ಸೊಸೆ ಅನ್ಕೊ ತಗೊಬಂದ್ರಿ, ಆಗಲೇ ಹಾಳಾಯ್ತು ಕತ್ ಹೋಗಿ.
ಅಲ್ಲ, ನನ್ನ ಮಗಳು ಏನು ಮಾಡಿದಳು? ಸರಿಯಾಗಿ ಹೇಳ್ತಾ ಇದ್ದಿ ಕಣಪ್ಪ ನೀನುವೇ.
ನಮ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲದ ಇಷ್ಟ ಇಲ್ಲ ಅಂತಲೇ ಹೇಳ್ಬೇಕು. ಇನ್ನೇನಂದರು ಅದೇ ನಡ್ರಿ ಮನೆಗೆ.
ಹಂಗಾರೆ ವೆಂಕಟೇಶ ಮನೆಗೆ ಬಂದಿಲ್ಲ ನೀ?
ಹೇಳ್ತೇವನಿಲ್ಲ, ಅವ್ರು ಆಲೆ ಬಂದು 6 ತಿಂಗಳು ಮೇಲಾಗದೆ ಅಂತ.
ಹಾಂ, ಸರಿ ಸರಿ, ಆಯಿತು ಬಿಡಿ.
ತೋಟ ತಕ ಕೊಟ್ಟು ಬರ್ತೀನಿ, ನಡ್ರಿ ಮನೆಗೆ. ನಾಳೆಗೆ ಹೋಗಿರಂತೆ.
ಹ್ಞೂ ಹ್ಞೂ, ಸರಿ ಸರಿ. ಅದಕ್ಕೆ ಅಯ್ಯೋ ಅದಕ್ಕೆ ಈಗಾರು ಗೊತ್ತಾಯ್ತು, ಅದಕ್ಕೆ ಈಗಾರು ಗೊತ್ತಾಯ್ತಾ ನೋಡ್ರಿ. ಅದಕ್ಕೆ ನಿಮ್ಮ ಮಗ ನನ್ನ ಮಗಳಿಗೆ ಹೆಂಗೆ ಅನ್ಯಾಯ ಮಾಡ್ಬಿಟ್ಟ ಅಂತ ನೋಡಿ. ಅಯ್ಯೋ ಕಿತ್ತು ನನ್ನ ಮಗ ನಮಗೆ ಅನ್ಯಾಯ ಮಾಡ್ಬಿಟ್ನಲ್ಲ ಚಮಿ. ನೀನು ಹೇಳಿದ ನಿಜ ಬೇಕಲ್ಲೇ. ನಾನು ನನ್ನ ಮಗನ ಮೇಲೆ ನಂಬಿಕೆ ಇಟ್ಟಿದ್ದೆ. ನನ್ನ ತಲೆ ಮೇಲೆ ಕೈ ಮಾಡ್ಬಿಟ್ಟು ಇವನು ತಿರ್ಗಾ ನೋಡೋಕು ನನಗೆ ಏನು ಆಲಿ ಅಂತ ಹಿಂಗೆ ಮಾಡಕ್ಕೆ ಹೋದ ಇವನು. ಎಲ್ಲ ಮೋಸ ಆಯ್ಲಿ ಅಂದ್ಬಿಟ್ಟು ಹಿಂಗೆ ಮಾಡ್ತಾ ಇದ್ದಾನೆ ಇವನು. ಅಲ್ಲ, 6 ತಿಂಗಳಾಗದೆ ಬಂದಿ ಅಂತ ಇವ್ರಂತವ್ರೆ, ಅವಳು ನೋಡು ನೆನೆ ಬಂದವ್ರೆ ಬಂದವನೇ ಅಂತ ಅವಳಂತವಳೆ. ಹಾಂ, ಯಾವ ನಿಜ ಯಾವ ಸುಳ್ಳು, ಯಾರು ನಂಬೋದು ಯಾರು ನಂಬಿಡೋದು? ಅಯ್ಯೋ ಅದಕ್ಕೆ ನನ್ನ ಮಗಳು ಬಾಳ್ಗೆ ಬಣ್ಣ ಸುರಿದ್ಬಿಟ್ರು ಕನತ್ಕೆ. ನನ್ನ ಮಗಳು ಬಾಳ್ಗೆ ಬೆಂಕಿ ಹಚ್ಬಿಟ್ರಲ್ಲ ಅದಕ್ಕೆ. ನೋಡೋದಕ್ಕೆ ಕಿರಿ ಹಿರಿ ಎತ್ತಿ ನೋಡಕ್ಕೆ ಹೊಂಟೋಗನೆ ಕನತ್ಕೆ ಅವನು. ನನಗೆ ಗೊತ್ತಿಲ್ವ ಅದಕ್ಕೆ. ನನಗೆ ಕನ್ಸಿಗೆ ಬಂತು ಕನತ್ಕೆ. ನನ್ನ ಕನಸಲ್ಲೇ ನನಗೆ ಗೊತ್ತಾಯ್ತು ನನಗೆ ಹೋಗಿರೋದು. ಅದಕ್ಕೆ ಅದಕ್ಕೆ ಅನ್ಯಾಯ ಮೋಸ ಮಾಡಿಬಿಟ್ರಲ್ಲ ಅದಕ್ಕೆ ಎಲ್ಲ ಸೇರ್ಕೊಂಡು ನನ್ನ ಮಗಳಿಗೆ. ನೋಡ್ಚಾಮಿ, ಅವ್ನು ಅಲ್ಲಿ ಹೋಗಿರೋದೇ ದಿಟ ಆದರೆ ನೋಡ್ಕೋ, ನಾನು ಹೇಳ್ತಾನೆ ಕೇಳ್ಕೊ. ಆ ನನ್ನ ಮಗನ್ನ ಇನ್ನು ಮನೆಯಿಂದ ಆಚೆ ಕಳ್ಸಕ್ಕಿಲ್ಲ ನಾನು. ಕಟ್ಟಾಕ್ಬಿಟ್ಟು ಇಟ್ಟಾಕ್ತೀನಿ ನಡಿ ನಡಿ. ಕಾಲ್ಗೆ ಹಗ್ಗ ಕಟ್ಬಿಟ್ಟು ನಾಯಿ ಇಟ್ಟಾಕ್ತಾರಲ್ಲ ಹಂಗೆ ಹಾಕ್ತೀನಿ ನಡಿ ನಾನು ನನ್ನ ಮಗನ್ನ. ನನ್ನ ಮಾತ ಮೀರೋದ್ರೆ ಅವನ್ನ ಸುಮ್ಮನೆ ಬಿಟ್ಬಿಟ್ಟ ನಾನು. ಅದಕ್ಕೆ ಕನಕ್ಕೆ ನಾನು ಯಾವಾಗ ಮದುವೆ ಆದ ಮಾರನಾಗೆ ಹಗ್ಗ ತಂದು ಕೊಟ್ಟಿನಿ ನಾನು. ಕಟ್ಟಾಕಿ ನನ್ನ ಮಗಳಿಗೆ ಅನ್ಯಾಯ ಮಾಡಬೇಡಿ, ಮೋಸ ಮಾಡಬೇಡಿ ಅಂತ ಹೇಳಿಲ್ವದಕ್ಕೆ ನಾನು. ಕಟ್ಟಾಕಿ ಅಂತ ಹೇಳಿಲ್ವದಕ್ಕೆ ನಾನು. ಯಾಕೆ ಅದಕ್ಕೆ ಹಿಂಗೆ ಮಾಡಿದ್ರಿ ನೀವು? ನನ್ನ ಮಾತ ಕೇಳ್ದೆ ಇವತ್ತು ನನ್ನ ಮಗಳು ಬಾಳ್ಗೆ ನೀವೇ ಬೆಂಕಿ ಇಕ್ಬಿಟ್ರಲ್ಲ ಅದಕ್ಕೆ ನೀವು.
ಅಯ್ಯೋ ದೇವ್ರೇ, ನಾನು ಯಾಕಾರು ಮದುವೆ ಮಾಡ್ದಪ್ಪ ಎರಡನೇ ಸಂಬಂಧಕ್ಕೆ? ನಮ್ಮ ಮುದ್ಕೆ ಮನೆ ಚೆನ್ನಾಗಿರ್ಲಿ ಬೆಳಗ್ಲಿ ಅಂದ್ಬಿಟ್ಟು ಮಾಡ್ಕೊಟ್ಬಿಟ್ಟು ಇವತ್ತು ನಾನು ಮನೆ ಕತ್ಲೆ ಮಾಡ್ಕೊಬಿಟ್ನಲ್ಲ ನಾನು. ಮುದ್ಲೆ ಬಾಯ ನೀನು, ಅಳಿಗಿಲ್ ಬಿಡ ನೀನು. ಆ ನನ್ನ ಮಗನ ಅಳಿಸ್ಬೇಕು, ನೀನೇ ಕತ್ತಿಯ ನೀನು? ನನ್ನ ಮೇಲೆ ಆಣೆ ಮಾಡ್ದಲ್ಲ ಹೇಳು. ಆ ಯಾಕೆ ನಿಗುತ್ಕೊಳ್ಳಿ ನಮ್ಮ ಅವ್ವ ಅಂತ ಏನೋ ನೋಡ್ದ ಯಾವ ಮಟ್ಟ ಬುದ್ಧಿ ಕಲ್ತವ್ನಿ ಅಂತ. ಇಂಥ ಮಕ್ಕಳು ಎತ್ಕೋಬೇಕಲ್ವಾ? ಆ ನನ್ನ ಮಗ ನನಗೆ ಮೋಸ ಮಾಡಾನೆ ಅಲ್ವಾ? ಆಣೆ ಮಾಡ್ಬಿಟ್ಟು ಹೋಗೋನೆ ಅಲ್ವಾ? ಇನ್ನು ಇಲ್ಲಿ ಬಂದಿಲ್ಲ ಅಂದ್ರೆ ಅಲ್ಲಿಗೆ ಹೋಗಿರ್ತಾನೆ ಅಂತ ನೀನು ಹೇಳಂಗೆ. ಸುಮ್ಮನೆ ಬಿಡಕ್ಕಿಲ್ಲ ಅವನ್ನ ನಾನು. ಸುಮ್ಮನೆ ಬಿಡ, ನಾನು ಎಂತ ಹೇಳೋದು ಇನ್ನೂ ಗೊತ್ತಿಲ್ಲ ಅವನಿಗೆ. ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಆ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೀನೇ ಕತ್ತಿಯ ನೀನು, ನೀನೊಳಗೆ ಕೂಡ್ದು ನೀನು. ಆ ನನ್ನ ಮಗ ಅಳ್ಬೇಕು, ಕಟ್ಟಾಕ್ತೀನಿ ಸುಮ್ಕಿರು, ಇನ್ನೆಲ್ಲೂ ಹೋಗ್ದಂಗೆ. ಆ ನನ್ನ ಮಗನ ನನ್ನ ನಂಬಿಕೆ ದ್ರೋಹ ಮಾಡ ನಾನು, ನನ್ನ ಮೇಲೆ ಆಣೆ ಮಾಡ್ಬಿಟ್ಟು ಆ ನನ್ನ ಮಗನಿಗೆ ಮಾಡ್ತೀನಿ ಸುಮ್ಕಿರು. ಅದಕ್ಕೆ ಮೊದಲು ನಿನ್ನ ಮಗಳಿಗೆ ಹೇಳತ್ಕೆ ಒಡಿಯತ್ಕೆ ನಿನ್ನ ಮಗಳನ್ನ ಹೆಂಗತ್ಕೆ ಸುಳ್ಳು ಹೇಳಿದ್ಲು ಅವಳು, ಹೆಂಗ್ ಸುಳ್ಳು ಹೇಳಿದ್ಲು ಅಣ್ಣ ಬಂದವನೇ ಅಂತ. ನಡಿ, ಆ ಗುರ್ಸಟಿಗೂ ನಾಲ್ಕು ಬಿಟ್ಟು ಹೋಗದ ನಡಿ. ಅಲ್ಲಿ ಓಪನ್ ಮಡೆಗೆ ಸುಳ್ಳು ಬೊಗಳದ್ ಕಲ್ತಾಳೆ, ಅವಳಿಗೂ ಬಿಡ್ತೀನಿ ನಡಿಗೆ ನಾಕ ಬಿಟ್ಟು ಹೋಗದ ನಡಿ, ಮನೆ ತಕ ಹೋಗಿ. ಕರತ್ಕೆ ಅವಳು ಸುಮ್ಮನೆ ಬಿಡ್ಬಾರ್ದು ನೋಡ್ರದ್ಕೆ. ನಿಮ್ಮ ಕಣ್ ಮುಂದ್ಗಡೆ ನಾನು ಕೊಡಿತಾಳಲ್ಲದ್ಕೆ ನೀವು ಬಿಡ್ಸ್ನೇಲ್ವಲ್ಲದ್ಕೆ ನೀವು ನಿಮಗೂ ಬೇಡ ಆಗ್ಬಿಟ್ನದ್ಕೆ. ಅದಕ್ಕೆ ನಿಮ್ಮ ವಂಶ ಬೆಳಗಿಸ್ತಾವಳೆ ನನ್ನ ಮಗಳು ಕನದ್ಕೆ, ಮರಿಬೇಡಿ ಅದನ್ನ. ಆಯ್ತು ಈಗ ಸುಮ್ಕಿರೀಗ, ನಡಿ ನಡಿ, ಅವಳಿಗೆ ಸರಿಯಾಗಿ ಉಗ್ದಿ ಉಪ್ಪು ಹಾಕ್ಬಿಟ್ಟು ಹೋಗ್ಕಾಯ್ತದೆ. ಸರಿ ಬನ್ರದ್ಕೆ ಬನ್ನಿ, ಸುಮ್ಮನೆ ಬಿಡ್ಬೇಡಿ ನೀವು. ಆಯ್ತು ನಡ್ಲೆ, ಆಯ್ತು ನಡಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನೋಡಿ, ಆ ಬುದ್ಧಿ ಕಲ್ತಾನೆ ಅಂತ ನಮ್ಮ ಇದ ವೆಂಕಟೇಶ ಹಿರಿಯರ್ತಿಗೆ ಮಕ್ಕಳಿರೋ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ನನ್ನ ತಮ್ಮನ ಮಗಳನ್ನೇ ಮಾಡ್ಕೊಂಡೆ ಹೇಳ್ಬಿಟ್ಟು. ಇವು ಬಸ್ರಿ ಹೆಂಗ್ಸು, ಅವಳನ್ನ ಬಿಟ್ಬಿಟ್ಟು ಅವಳ ತಕ್ಕ ಹೋಗೋಣಲ್ಲ, ಏನು ಅನ್ಬೇಕು ಹೇಳಿ ಮತ್ತೆ. ಇಲ್ಲೂ ಇಲ್ಲ ಅಲ್ಲೂ ಇಲ್ಲ ಅಂದರೆ ಹೇಳ್ತಲ್ಲ 6 ತಿಂಗಳಾಗದೆ ಬಂದೇವನು ಅಂತ ನಮ್ಮ ಮೈಯ. ಮತ್ತೆ ಮುದ್ಲಕ್ಷ್ಮಿ ಹೊಲ್ತಕ್ಕೆ ಹೋಗೋದೆ ಅಂತ ಸುಳ್ಳು ಹೇಳ್ತಾಳೆ. ಇವೆಲ್ಲ ಆಟಗಳು ಚಂದವಾ ಹೇಳಿ ನೀವೇ? ಪಾಪ ತೆಕ್ಕಿಲ್ಲ ನನಗೆ. ಹೋಯ್ತು ಸರಿಯಾಗಿ ಇಳಿಸ್ಬಿಟ್ಟು ಅವಳನ್ನ ಮುದ್ಲಕ್ಷ್ಮಿಗೆ. ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ, ಓಡಾಡ್ಕೊಂಡಿರುವಂತ ಕಟ್ಟಾಕ್ತೀನಿ. ನಾಯಿ ಕಟ್ಟಾಕ್ಬಿಟ್ಟು ಇಟ್ಟಾಕ್ತಾರಲ್ಲ ಹಂಗೆ ಹಾಕ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ ನಾನು. ನನ್ನ ನಂಬಿಕೆ ದ್ರೋಹ ಮಾಡಿದ್ಮೇಲೆ ನಾನು ಸುಮ್ಮನೆ ಬಿಟ್ಟನ ಹೇಳಿ ನೀವೇ? ಸರಿ ಕಣ್ರಪ್ಪ, ಬರ್ತೀವಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.